ಬಿಜೆಪಿ ಬಂಡಾಯಕ್ಕೆ ಇವತ್ತು ನಿರ್ಣಾಯಕ ದಿನ. ಇಡೀ ದಿನ ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ಗಳು ನಡೆಯುತ್ತೆ ಬಿಜೆಪಿಯಲ್ಲಿ. ಕೆಲವೇ ಕ್ಷಣಗಳಲ್ಲಿ ಬಿಜೆಪಿಯ ಮೊದಲ ಸಭೆ ಆರಂಭ ಆಗ್ತಾ ಇದೆ. ಬಿಜೆಪಿಯ ಬೆಂಕಿ ಆರಿಸೋದಕ್ಕೆ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇದೆ. ರಾಧಾ ಮೋಹನ್ ಅಗಲ್ ಅಗರ್ವಾಲ್ ಅವರು ಇವತ್ತು ಆಗಮಿಸುತ್ತಿದ್ದಾರೆ. ಅವರ ನೇತೃತ್ವದಲ್ಲಿ ಮೀಟಿಂಗ್ ನಡೀತಾ ಇದೆ. ಉಸ್ತುವಾರಿ ಸಭೆಗೂ ಮೊದಲು ವಿಜಯೇಂದ್ರ ಟೀಮ್ ಇವತ್ತು ಸಭೆಯನ್ನು ಕೂಡ ನಡೆಸ್ತಾ ಇದೆ. ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರ ನಿವಾಸದಲ್ಲಿ ವಿಜಯೇಂದ್ರ ಬಣದಿಂದ ಮೀಟಿಂಗ್ ನಡೆಯುತ್ತೆ. ಸಭೆಯಲ್ಲಿ ಮಾಜಿ ಶಾಸಕರು ಹಾಗೂ ವಿಜಯೇಂದ್ರ ಅವರ ಆಪ್ತರು ಕೂಡ ಭಾಗಿಯಾಗ್ತಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಜಟಾಪಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸಭೆಯಲ್ಲಿ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಸಭೆಯ ನಂತರ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಭೇಟಿಯಾಗೋದಕ್ಕೂ ಕೂಡ ನಿರ್ಧಾರವನ್ನ ಮಾಡಿದೆ ಈ ಗುಂಪು. ಹೊಸ ದಾಳವನ್ನ ಉರುಳಿಸಿದೆ ವಿಜಯೇಂದ್ರ ಆಪ್ತರು. ಹೈಕಮಾಂಡ್ ಮುಂದೆ ಕೆಲ ಬೇಡಿಕೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಇಡಲಿದ್ದಾರೆ ಅನ್ನುವಂಥದ್ದು ಕೂಡ ಸಿಗ್ತಾ ಇರುವಂತ ಮಾಹಿತಿ. ಇವತ್ತು ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಮಧ್ಯಾಹ್ನದ ನಂತರ ಹಲವು ಮೀಟಿಂಗ್ಗಳನ್ನು ಅವರು ನಡೆಸುತ್ತಿದ್ದಾರೆ. ಅದಕ್ಕೂ ಮೊದಲು ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರ ನಿವಾಸದಲ್ಲಿ ವಿಜಯೇಂದ್ರ ಬಣ ಸಭೆಯನ್ನ ನಡೆಸಲಿದೆ. ಸೊ ಈ ಸಭೆಯಲ್ಲಿ ಹಲವು ಮಾಜಿ ಶಾಸಕರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಬಿಜೆಪಿ ಬಂಡಾಯಕ್ಕೆ ಇವತ್ತು ನಿರ್ಣಾಯಕ ದಿನ. ಇಡೀ ದಿನ ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ಗಳು ನಡೆಯಲಿದೆ. ಕೆಲವೇ ಕ್ಷಣಗಳಲ್ಲಿ ಬಿಜೆಪಿಯ ಮೊದಲ ಸಭೆ ಆರಂಭ ಆಗುತ್ತೆ. ಪ್ರಮುಖವಾಗಿ ಬಿಜೆಪಿಯಲ್ಲಿ ಆರಂಭ ಆಗಿರುವಂತಹ ಬಣ ಬಡಿದಾಟವನ್ನ ಆರಿಸೋದಕ್ಕೆ ಇದೀಗ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇರೋದು. ರಾಧಾ ಮೋಹನ್ ಅಗರ್ವಾಲ್ ಅವರು ಇವತ್ತು ರಾಜ್ಯಕ್ಕೆ ಆಗಮಿಸಿ ಅವರ ನೇತೃತ್ವದಲ್ಲಿ ಮೀಟಿಂಗ್ ನಡೆಯುತ್ತೆ. ಸೊ ಈ ಒಂದು ಮೀಟಿಂಗು ಮೊದಲು ವಿಜಯೇಂದ್ರ ಟೀಮ್ ಮೀಟಿಂಗ್ ಮಾಡ್ತಾ ಇರೋದು. ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರ ನಿವಾಸದಲ್ಲಿ ವಿಜಯೇಂದ್ರ ಬಣದಿಂದ ಮೀಟಿಂಗ್ ನಡೆಯುತ್ತೆ. ಸಭೆಯಲ್ಲಿ ಮಾಜಿ ಶಾಸಕರು, ವಿಜಯೇಂದ್ರ ಆಪ್ತರು ಕೂಡ ಭಾಗಿಯಾಗ್ತಿದ್ದಾರೆ. ಇನ್ನು ವಿಜಯೇಂದ್ರ ಬಣದ ಬೇಡಿಕೆ ಏನ್ ಹಾಗಾದ್ರೆ? ವಿಜಯೇಂದ್ರರನ್ನೇ ಮೂರು ವರ್ಷ ಮುಂದುವರಿಸಬೇಕು ರಾಜ್ಯಾಧ್ಯಕ್ಷರಾಗಿ. ರಾಜ್ಯಾಧ್ಯಕ್ಷ ಆಯ್ಕೆಗೆ ಚುನಾವಣೆಗೆ ಸಂಬಂಧಪಟ್ಟಂತೆ ಚುನಾವಣೆಯನ್ನ ನಡೆಸಬಾರದು, ಅವಿರೋಧವಾಗಿ ವಿಜಯೇಂದ್ರನ್ನೇ ಆಯ್ಕೆ ಮಾಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.